ದಿವಂಗತ ವಿಠಲ್ ಹೇರೂರವರು ಒಂದು ಅದ್ಭುತವಾಗಿರ್ತಕ್ಕಂಥ ಮಾತು ಹೇಳ್ತಾ ಇದ್ರು. ಚಾಕು ಆದ್ರೂ ಆಗು, ಚೂರಿ ಆದ್ರೂ ಆಗು, ಚಮಚ ಮಾತ್ರ ಆಗಬೇಡ ಅಂತ ಹೇಳ್ತಾ ಇದ್ರು. ಎಷ್ಟೊಂದು ಗಟ್ಟಿಯಾಗಿರ್ತಕ್ಕಂಥ ಮಾತಲ್ವಾ? ಇಂತಹ ಮಾತುಗಳು ಯಾರು ಹೇಳಲಿಕ್ಕೆ ಸಾಧ್ಯ ಇದೆ ಅಂತಂದ್ರೆ, ತಮ್ಮನ್ನ ಸಮಾಜಕ್ಕಾಗಿ ಸಂಪೂರ್ಣವಾಗಿ ಸಮರ್ಪಣೆ ಮಾಡಿರ್ತಕ್ಕಂಥ ವ್ಯಕ್ತಿ ಮಾತ್ರ ಹೇಳಲಿಕ್ಕೆ ಸಾಧ್ಯ ಇದೆ. ಸ್ವಾಭಿಮಾನದಿಂದ ಬದುಕ್ತಿರ್ತಕ್ಕಂಥ ವ್ಯಕ್ತಿ ಮಾತ್ರ ಹೇಳಲಿಕ್ಕೆ ಸಾಧ್ಯ ಇದೆ. ಯಾರೂ ಕೂಡ ಬೇರೆಯವರ ಹಂಗಿನಲ್ಲಿ ಬದುಕದೇ ಇರತಕ್ಕಂಥ ವ್ಯಕ್ತಿ ಇಂತಹ ಮಾತುಗಳನ್ನ ಹೇಳಲಿಕ್ಕೆ ಸಾಧ್ಯ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಬಹುದು. ಕೋಲಿ ಸಮಾಜದ ಹೋರಾಟ ಇಂದು ನಿನ್ನೆಯದಲ್ಲ, ಹಲವು ವರ್ಷಗಳಿಂದ ನಿರಂತರವಾಗಿ ಕೋಲಿ ಸಮಾಜವನ್ನ ಎಸ್ಟಿಗೆ ಸೇರ್ಪಡೆ ಮಾಡಬೇಕು ಎನ್ನುವ ಕೂಗು ಕೇಳಿ ಬರ್ತಾ ಇದೆ. ಆದ್ರೆ ಇಲ್ಲಿಯವರೆಗೂ ಸೇರಿಲ್ಲ ಎನ್ನುವುದೇ ಒಂದು ದುರ್ದೈವ. ಕಲಬುರಗಿ ನಗರ ನಿನ್ನೆ ಹೇಗಾಗಿತ್ತು ಅಂತಂದ್ರೆ ಸಂಪೂರ್ಣವಾಗಿ ಕೇಸರಿ ಮಯವಾಗಿತ್ತು. ರಾಜ್ಯದ ಮೂಲೆ ಮೂಲೆಯಿಂದ ಕೂಲಿ ಕಬ್ಬಲಿಗ ಸಮುದಾಯದ ಮುಖಂಡರು, ಸಾರ್ವಜನಿಕರು ನಿನ್ನೆ ನಡೆದಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಿರ್ತಕ್ಕಂಥದ್ದು ರಾಜ್ಯದ ರಾಜಕೀಯದಲ್ಲಿ ಸಂಚಲನವನ್ನು ಉಂಟು ಮಾಡಿದೆ. ಇನ್ನು ರಾಜ್ಯ ಸರ್ಕಾರದ ನಿದ್ದೆ ಕೂಡ ಗೆಡಿಸಿದೆ ಅಂತ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ನಿನ್ನೆ ಬೆಳಗ್ಗೆ ಸುಮಾರು 10 ಗಂಟೆಗೆ ಪ್ರಾರಂಭ ಆಗಿರ್ತಕ್ಕಂಥ ಹೋರಾಟ ತಡರಾತ್ರಿಯವರೆಗೂ ನಡೀತು. ಕೊನೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಅಲ್ಲಿರ್ತಕ್ಕಂಥ ಸ್ವಾಮೀಜಿಗಳಿಗೆ ಭರವಸೆ ನೀಡಿದಾದ ನಂತರ ಪ್ರತಿಭಟನೆಯನ್ನ ಮೊಟಕುಗೊಳಿಸಿರ್ತಕ್ಕಂಥದ್ದು. ಎಷ್ಟೊಂದು ಗಟ್ಟಿ ಧ್ವನಿ, ಹೋರಾಟ ಅಂದ್ರೆ ಹೀಗಿರಬೇಕು ಎನ್ನುವ ಚರ್ಚೆ ನಡೀತಾ ಇದೆ. ನೋಡಿ, ಮುಂಜಾನೆ 10 ಗಂಟೆಯಿಂದ ರಾತ್ರಿವರೆಗೆ ಹೋರಾಟ ಮಾಡ್ತಾರೆ, ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ, ಸರ್ಕಾರದ ವಿರುದ್ಧ ಘೋಷಣೆಯನ್ನ ಮಾಡ್ತಾರೆ, ಸಮುದಾಯವನ್ನ ಎಸ್ಟಿ ಪಟ್ಟಿಗೆ ಸೇರಿಸಬೇಕು ಎನ್ನುವ ಗಟ್ಟಿ ಧ್ವನಿಯನ್ನ ಎತ್ತಾರೆ. ಇಂತಹ ಹೋರಾಟಗಳು ಬೇರೆ ಬೇರೆ ಸಮುದಾಯದ ನಾಯಕರಿಗೆ ಒಂದು ನಿರ್ದೇಶನ ಅಂತ ಹೇಳ್ಬೋದು. ಕಾಟಾಚಾರದ ಹೋರಾಟಗಳು ಬಹಳಷ್ಟಾಗಿದೆ. 1 ಗಂಟೆ, 2 ಗಂಟೆ, 3 ಗಂಟೆಯಲ್ಲಿ ಮೈಕ್ ಮುಂದೆ ನಿಂತು ಘಂಟಾಘೋಷ ಮಾತನಾಡಿ ಎಲ್ಲವೂ ನನ್ನ ನೇತೃತ್ವದಲ್ಲೇ ಆಗಿದೆ ಎನ್ನುವ ನಾಯಕರ ಮಧ್ಯೆ ಇಂತಹ ಹೋರಾಟಗಳು ಒಂದು ಏನಪ್ಪಾ ಅಂತ ಕೇಳಿದ್ರೆ ಒಳ್ಳೆಯ ಬೆಳವಣಿಗೆ ಅಂತ ಹೇಳಬೇಕಾಗತ್ತೆ. ಒಬ್ರ ಇಬ್ರ, ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಸಾಕಷ್ಟು ಜನ, ಒಬ್ಬರಿಬ್ಬರ ಹೆಸರು ತೊಳಕಾಗೋದಿಲ್ಲ, ಅಷ್ಟೂ ಜನ ಇಲ್ಲಿ ಬಂದು ಹೋರಾಟವನ್ನ ಮಾಡಿದ್ರು. ಹೋರಾಟ ಅಂದ್ರೆ ಹೀಗಿರಬೇಕು. ಇನ್ನು 2 ದಿನದ ಹಿಂದೆ ಎಸ್ಟಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ ಲಚ್ಚಪ್ಪ ಜಮಾದಾರ್ ಅವರು ಒಂದು ಹೇಳಿಕೆಯನ್ನ ನೀಡ್ತಾರೆ ದಿವಂಗತ ವಿಠಲ್ ಹೇರೂರವರ ಕುರಿತು. ಏನ್ ಹೇಳ್ತಾರೆ ಅಂತಂದ್ರೆ, ಆಗಿನ ಪ್ರಧಾನಿಯವರಿಗೆ ವಿಠಲ್ ಹೇರೂರವರು ಕಪ್ಪು ಬಾವುಟ ಪ್ರದರ್ಶನ ಮಾಡಿರುವುದೇ ನಮ್ಮ ಸಮುದಾಯಕ್ಕೆ ಈ ಸಂದರ್ಭದಲ್ಲಿ ಕೂಡ ಹಿನ್ನಡೆ ಆಗಿದೆ ಎನ್ನುವ ರೀತಿಯಲ್ಲಿ ಮಾತನಾಡಿದ್ರು. ಆ ಒಂದು ಹೇಳಿಕೆ ಯಾವ ರೀತಿ ಸಂಚಲನವನ್ನ ಉಂಟು ಮಾಡುತ್ತು ಅಂತಂದ್ರೆ, ಕೋಲಿ ಸಮಾಜದ ಮುಖಂಡರು ರೊಚ್ಚಿಗೆದ್ರು, ಅವರ ವಿರುದ್ಧ ಹೇಳಿಕೆಯನ್ನ ನೀಡಿದ್ರು, ಕೂಡಲೇ ಸಮಾಜದ ನೀವು ಕ್ಷಮೆಯನ್ನ ಕೇಳಬೇಕು ಎನ್ನುವ ಆಗ್ರಹವೂ ಕೂಡ ಕೇಳಿ ಬಂತು. ನನ್ನ ಒಂದು ಸಾಮಾನ್ಯ ಪ್ರಶ್ನೆ ಅಲ್ಲ ಲಚ್ಚಪ್ಪ ಜಮಾದಾರ್ ಅವರೇ, ಇಂತಹ ಸಂದರ್ಭದಲ್ಲಿ ಇಂತಹ ಗೊಂದಲಮಯ ಹೇಳಿಕೆಗಳು ನಿಮಗೆ ಸೂಕ್ತ ಎನಿಸುತ್ತಾ ಅನ್ನುವುದೇ ನನ್ನ ಪ್ರಶ್ನೆ. ಯಾಕೆ ಈ ರೀತಿಯಾಗಿರ್ತಕ್ಕಂಥ ಹೇಳಿಕೆ ನೀಡುವ ಅನಿವಾರ್ಯತೆ ಬಂತು? ನೀವು ಹೇಳಿಕೆ ನೀಡುವ ಸಂದರ್ಭದಲ್ಲಿ ನಿಮ್ಮ ಪಕ್ಕದಲ್ಲಿ ಸಚಿವ ಬಾಬುರಾವ್ ಚಿಂಚನಸೂರ್ ಇದ್ದರು, ಅವರು ಕೂಡ ಸೈಲೆಂಟ್ ನಿಂತಿದ್ರು. ನಿಮ್ಮ ಪಕ್ಕದಲ್ಲಿ ಕಮಕನೂರವರು ಇದ್ರು, ಅವರು ಕೂಡ ಮಾತಾಡ್ಲಿಲ್ಲ. ನೀವು ಮಾತ್ರ ಮುಂದೆ ಬಂದು ದಿವಂಗತ ವಿಠಲ್ ಹೇರೂರವರ ಕುರಿತು ಮಾತನಾಡ್ತೀರಿ ಅಂತಂದ್ರೆ ಇದನ್ನ ಸ್ವೀಕಾರ ಮಾಡ್ಕಂತಾರ? ಕೂಲಿ ಸಮಾಜಕ್ಕೆ ಒಬ್ಬ ಭೀಷ್ಮ ಪಿತಾಮಹನಂತೆ ದಿವಂಗತ ವಿಠಲ್ ಹೇರೂರವರು. ಅವರ ಕುರಿತು ಈ ರೀತಿಯಾಗಿರ್ತಕ್ಕಂಥ ಹೇಳಿಕೆ ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ ಅನ್ನೋದು ಈ ಸಂದರ್ಭದಲ್ಲಿ ನಿಮಗೆ ಗೊತ್ತಾಗಿರ್ಬೇಕು. ಯಾಕೆ ಅಂತಂದ್ರೆ ಸಮುದಾಯದ ಮುಖಂಡರು ನಿಮಗೆ ಯಾವ ರೀತಿ ಎಚ್ಚರಿಕೆಯನ್ನ ನೀಡಿದ್ದಾರೆ ಅಂತ ನೀವು ಮರೆಯುವಂತಿಲ್ಲ. ಹಾಗಾಗಿ ಆದ್ರೆ ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನಿನ್ನ ಹೋರಾಟ ಅದು ಐತಿಹಾಸಿಕ, ಇತಿಹಾಸದ ಪುಟದಲ್ಲಿ ಸೇರಿರ್ತಕ್ಕಂಥ ನಿನ್ನ ಹೋರಾಟ ಅದು ಸಮುದ್ರದ ಅಲೆಯಲ್ಲ, ಅದು ಸಮುದ್ರದ ಸುನಾಮಿ ಅಂತ ಹೇಳಬೇಕಾಗತ್ತೆ. ಅಷ್ಟೊಂದು ಅದ್ಭುತವಾಗಿ ಹೋರಾಟವನ್ನ ಮಾಡಿರ್ತಕ್ಕಂಥದ್ದು. ನಿನ್ನೆ ಭಾಗವಹಿಸಿರ್ತಕ್ಕಂಥ ಸಾಕಷ್ಟು ನಾಯಕರು ಮಾತನಾಡಿದ್ರು. ಅವ್ರು ಹೇಳಿರ್ತಕ್ಕಂಥದ್ದು ಇದು ಪ್ರಾರಂಭ ಅಷ್ಟೇ, ಇದು ಟ್ರೈಲರ್ ಮಾತ್ರ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರವಾಗಿ ಹೋರಾಟವನ್ನ ಮಾಡ್ತೇವೆ ಎನ್ನುವ ಎಚ್ಚರಿಕೆಯನ್ನ ನೀಡಿದ್ದಾರೆ. ರಾಜ್ಯ ಸರ್ಕಾರ ಸಚಿವರು ಕೂಡ ಭರವಸೆ ನೀಡಿದ್ದಾರೆ, ನಿಮ್ಮ ಬೆಂಬಲಕ್ಕೆ ನಾವಿದ್ದೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಎಷ್ಟೇ ಹೋರಾಟ ಈ ಒಂದು ಹೋರಾಟ ಏನಪ್ಪಾ ಅಂದ್ರೆ ಯಶಸ್ವಿ ಆಗಲಿ ಅಂತ ನಾನು ಆಶಿಸ್ತೇನೆ. ಕೊನೆಯದಾಗಿ ದಿವಂಗತ ವಿಠಲ್ ಹೇರೂರ್ ಅವರ ಒಂದು ಕೊನೆಯ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ತನಗಾಗಿ ಬದುಕುವುದು ಬದುಕಲ್ಲ, ತನಗಾಗಿ ಬದುಕುವುದು ಬದುಕಲ್ಲ, ಪರರಿಗಾಗಿ ಬದುಕುವುದೇ ಪರಮಾತ್ಮನ ಬದುಕು ಅಂತ ಹೇಳಿದ್ರು ದಿವಂಗತ ವಿಠಲ್ ಹೇರೂರ್ ಅವರು. ಅವರನ್ನ ನೆನೆಯುತ್ತಾ ಅವರ ಹೋರಾಟದ ದಿಶೆಯಲ್ಲಿ ಏನು ಹೋರಾಟವನ್ನ ಮಾಡ್ತಾ ಇದ್ದೀರಿ, ನಿಮ್ಮ ಹೋರಾಟಗಳು ಅದೇ ದಿಕ್ಕಿನಲ್ಲಿರ್ಲಿ, ನಿಸ್ವಾರ್ಥತೆಯಿಂದ ಕೂಡಿರ್ಲಿ, ಸಮಾಜಕ್ಕೆ ಸಮರ್ಪಣೆ ಆಗಿರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.